क्या करते काम?
I am a defence contractor.
हाँ, sorry, oh sorry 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 sorry. Om Shri Sadguru Sharanabasaveshwara. ಯಾಕೋ? ಹಾಂ, ಎತ್ತು ಎತ್ತು ಪಟ್ ಗಾಡಿ ಎತ್ತು. ಸೊ ಹಾಯ್, ಗುಡ್ ಮುಂಜಾನೆ ಎಲ್ರಿಗೂ. ನನ್ನ ಮತ್ತೊಂದು ಸೊಡಗೆ ಸ್ವಾಗತ ಸುಸ್ವಾಗತ. ಸೊ ನಿನ್ನ ರಾತ್ರಿ ಬಂದು ಆ್ಯಕ್ಚುಲಿ ಲಡಾಖ ಬಂದ ನಿಮ್ಗೆ ರೂಮ್ ತೋರಿಸ್ದ. ಬಟ್ ಯಾಕಂದ್ರೆ ನಿನ್ನ ಸ್ವಲ್ಪ ಮತ್ತೆ ಚಳಿ ಜಾಸ್ತಿ ಬಿಟ್ಟು ಸಲ ಮಾಡ್ದೆ, ಫುಲ್ ಮಲ್ಕೊಂಬಿಟ್ರು ರೂಮ್ನಾಗ. ಅದಕ್ಕಾಗಿ ವಿಡಿಯೋ ಮಾಡ್ದೆ ಆಗಲ್ಲ. ಅದಕ್ಕೆ ಮಾಡ್ತೀನಿ. ನಾ ಇದ್ದಿದ್ದಲ್ಲಪ್ಪ ಅಂದ್ರೆ ರೀ ಹಾಸ್ಟೆಲ್ ಅಂತೇಳಿ ಎಲ್ಲಪ್ಪ ಲಡಾಖ್ದಾಗ ಬೆಸ್ಟ್ ರೂಮು ಅಲ್ಲಿ. ಬಟ್ ಅದೇ ಥರ ಅಲ್ಲಿ ಸ್ವಲ್ಪ ಸರ್ವಿಸ್ ಆಗಿರ್ಬೋದು, ಅಲ್ಲಿ ಓನರ್ ಆಗಿರ್ಬೋದು, ಫುಲ್ ರೆಸ್ಪಾನ್ಸಿಬಿಲಿಟಿ ಇದೆ. ಮತ್ತು ನಿಯರ್ ಏನಪ್ಪ ಅಂದ್ರೆ ಲೇ ಮಾರ್ಕೆಟಿಂಗ್ ಅದ, ಸೆಂಟ್ರ್ ಮಾರ್ಕೆಟಿಂಗ್ ಸನಿ ಆಗುತ್ತೆ. ಅಲ್ಲಿ ಬಲ್ಲಿ ನಡ್ಕೋತ ವಾಕೇಬಲ್ ಹೋಗ್ಬೋದು. ಸೊ ಅಲ್ಟಿಮೇಟ್ ರೂಮ್ ಹತ್ರ ಚಲೋ ಅದ. ನಾವು ಕೆಳಗಟ್ಟೆ ರೂಮ್. ಯಾರೇ ಲಡಾಖ್ ಬರೋದಂದ್ರೆ ಈ ರೀ ಹಾಸ್ಟೆಲ್ದಾಗ ಇರೋಂಥ ವ್ಯವಸ್ಥೆ ಮಾಡ್ರಿ, ಬೆಸ್ಟ್ ಅದಲ್ಲ. ಅದಕ್ಕೆ ಹೇಳ್ತೀನಿ. ಇವತ್ತು ನಾವು ಎಲ್ಲಿ ಹೋಗ್ಬೇಕಪ್ಪ ಅಂದ್ರೆ ಖಾರ್ದುಂಗ್ಲಾ ಮತ್ತು ನುಬ್ರಾ ವ್ಯಾಲಿ ದಿಸ್ಕಿತಾಗ ಹೋಗ್ಬೇಕನ್ನೋದ. ನಮ್ಮ ಎಲ್ಲಿ ತನಕ ಹೊತ್ತು ತೋರಿಸಿ ಅಪ್ಡೇಟ್ ಮಾಡ್ತೀನಿ. ಮಾಡಿರಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ವಿಡಿಯೋ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ನಿಮ್ಮ ಸಪೋರ್ಟ್ಲಿಂತ ನಮ್ಮ ರೈಡ್ ಮುಂದುವರಿತದ. ಎಲ್ರಿಗೂ ನಮಸ್ಕಾರ. ಮತ್ತೆ ಮುಂದೆ ಸಿಗ್ತೀನಂತ ಬರ್ರಿ. ಅಲ್ಲಿ ಚೆಕ್ಔಟ್ ಮಾಡಿತ್ತು. ನಮ್ಮದು ಇಲ್ಲಿ ಸ್ಟಿಕ್ಕರ್ ಹಾಕಿರ್ತೇವೆ. ನೀವು ಬಂದು ಸ್ಟಿಕ್ಕರ್ ಅಂತ ಹೇಳಿದ್ರೆ ಸಾಕು ರೀ. ರೂಮ್ ಮಾತ್ರ ಚಲೋ ಫಸ್ಟ್ ಕ್ಲಾಸ್ ಅದ. ठीक है, चल तो हमारा कौन सा भी आया तो भी थोड़ा अच्छा देखो.
कोई नहीं सर, ओके सर.
हूँ कैसा है पेट्रोल?
पेट्रोल
एक सौ दो रुपये.
एक सौ दो।
वाह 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 वाह, फुल हाई फुल करो फुल. ಈಗೇನು ಕಾಣುತ್ತಲ್ಲ ನಿಮ್ಗೆ ಅದು ಗುಡ್ಡ, ಗುಡ್ಡದ ಮ್ಯಾಗೆ ಏರ್ಬೇಕು ನಾವು ಗಾಡಿ. ಇಲ್ಲಿ ಬರೇ ಒಂದು ಮೂವತ್ತು ಕಿಲೋಮೀಟ್ರ್ ದೀಡ್ ಗಂಟೆ ತೋರಿಸ್ತದ. ಬರೇ ಮೂವತ್ತು ಕಿಲೋಮೀಟ್ರೇ, only for thirty kilometre one and half hours. ಹಂಗಿದ್ದಿರ್ಬೇಕು road. ವಿಚಾರ ಮಾಡ್ರಿ ನೀವು. ಹಾಂ, ತೋರಿಸ್ತೀನಿ ಬರ್ರಿ ರೋಡ್ ಹಂಗದ ಏನು ಸುದ್ದಿ ಐತದೆ. ಮೂವತ್ತು ಕಿಲೋಮೀಟ್ರ್ ದೀಡ್ ಗಂಟೆ ಎಲ್ಲರ ಕೇಳಿದ್ರಿ ನೀವು. ನಮ್ಮಲ್ಲಿ ಮೂವತ್ತು ಕಿಲೋಮೀಟ್ರ್ ಮೂವತ್ತು ನಿಮಿಷ ಅಲ್ಲಿ ಒಂದು ಇಪ್ಪತ್ತೈದು ಇಪ್ಪತ್ತು ನಿಮಿಷ ಹೋಗ್ಬಿಡೋದು. ಇಲ್ಲಿ ರೋಡ್ ಹಂಗಿರ್ತಾವ, ಡೇಂಜರ್ ಇರ್ತಾವ.
आपका पर्सनल है लाइसेंस आरसी?
ಹಾಂ, ಪರ್ಸನಲ್ परमिट दिखा ना, लाइसेंस आर सी दिखा ना. नहीं, वहाँ से साढ़े तीन हजार किलोमीटर से आया, लाइसेंस लेता आता.
अभी तक
चलिए आर सी.
नाम नाम क्या?
हाँ, मल्लीनाथ.
Okay, licence.
First time ಕೇಳ್ತಾರೆ ಇಲ್ಲಿ. देखो licence.
Okay sir, thank you.
Road में कितना गाड़ी चलाते थे वो सब चलाते हैं मैं गाड़ी.
जी
रोड में कितना गाड़ी चलाते थे चलता ना, वो सभी गाड़ी चलाते मैं.
जी हाँ, चलते रहते हैं।
<laughs> ठीक है, चल तो.
ओके, गुड, बहुत अच्छा।
Okay, thank you.
Right, thank you sir. So ಏನೋ ಕೇಳಿದ್ರು ಬೈಕ್ ರೆಂಟಲ್ ಯೂನಿಯನ್ದವ್ರು ಅವರು, ಇವ್ರೇನು ಪೊಲೀಸರು ಅಲ್ಲ ಏನೂ ಅಲ್ಲ, ಎದಕ್ಕೆ ಕೇಳಿದ್ರು ಏನು ಸುದ್ದಿ ಗೊತ್ತಿಲ್ಲ ನಮ್ಗೆ. ಏನು ಯಾಕಂದ್ರೆ ನಮ್ಮ ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಇರ್ತಾವೆ. ಅಲ್ಲಿಂದ ಮೂರುವರೆ ಸಾವಿರ ಕಿಲೋಮೀಟ್ರ್ ಬಂದಿರ್ತೇವೆ, ಅಡ್ಡಾಡಕ್ಕೆ ಬಂದಿರ್ತೇವೆ, ಎಲ್ಲ ತೊಗೊಂಡೇ ಬಂದಿರ್ತೇವೆ ನಾವು. ಸೊ ಇಲ್ಲೇನದಪ್ಪ ಮತ್ತ ಹೆಲ್ತ್ ಡಿಪಾರ್ಟ್ಮೆಂಟ್, ಸೊ ಹೆಲ್ತ್ ಅದಾನು. ಈ ಜಮ್ಮು ಕಾರ್ ಕಾಶ್ಮೀ ಜಮ್ಮು ಕಾಶ್ಮೀರ ಟಿ ಟಿಗಳ ಮ್ಯಾಗ ಈ ನಮ್ಮ ಭಾರತ ಜೆಂಡ ಹಾಕಲ್ಲ ಇವರು. ಅವು ಯಾವ ಕೆನಡಾದು ಒಂದು, ಇದು ಅಮೇರಿಕಾ ಯಾವುದು, ಇನ್ನೊಂದು ಯಾವ್ದು, ಈ ಬೇರೆ ಬೇರೆ ದೇಶದೇ ಹಾಕಿರ್ತಾರ. ಯಾಕಂತ ಗೊತ್ತಿಲ್ಲ, ಏನೋ ಬರ್ಲಿ ಅಂತ ಹಾಕ್ತಾರ ಏನು ಗೊತ್ತಿಲ್ಲ. ನಮ್ಮ ದೇಶದ ಒಟ್ಟ ಇಲ್ಲ ಇವ್ರು, ಇವೇ ಕೆನಡಾದು ಅವು ಇವು ಇವೇ ಹಾಕಿರ್ತಾರ. ಇದ್ರದ್ದು ಮೀನಿಂಗ್ ಅಟ್ಟು ನಮಗೆ ಗೊತ್ತಿಲ್ಲ, ಬಟ್ ಯಾಕೆ ಹಾಕ್ತಾರ ನಾವು ನಂಗೆ ಗೊತ್ತಿಲ್ಲ. ಈ ರೋ ಈ ಇದಕ್ಕೆ ಟಿ ಟಿ ಓವರ್ಟೇಕ್ ಮಾಡ್ಬೇಕಂದ್ರೆ ಸದ್ಯದ ಮಾತ. ಯಾಕಂದ್ರೆ ಇಲ್ಲಿ ಕೆಳಗೆ ಓವರ್ಟೇಕ್ ಮಾಡ್ಕೋದ್ರೆ ನಾ ಕೆಳಗೆ ಓವರ್ಟೇಕ್ ಆಗಿರ್ತೀನಿ. ಅದಕ್ಕೆ ಇಲ್ಲಿ ಲಡಾಖ್ದಾಗ ಈ ರೋಡಿಗೆ ಏನು ಆದಷ್ಟು ಡೇಂಜರ ಎಲ್ಲಿ ಇಲ್ಲ. ತೋ ನೋಡ್ರಿ ಹಂಗದ ಎಷ್ಟು ಪೂರಾ ಕೆಳಗೆ ಹೋದ ಪೂರಾ ಕೆಳಗೆ ಒಂದು ಎರಡು ಕಿಲೋಮೀಟ್ರ್ ಕೆಳಗೆ ಹೋಗ್ಬಿಡ್ತೇವೆ. ಎಷ್ಟು ನಾವು ಯಾಕಪ್ಪ ಟ್ರಾಫಿಕ್ ಜಾಮ, ಪೂರಾ ಕಾರ್ಗಳು ಅಷ್ಟು ಆಫ್ ರೋಡ್ ಮಾಡೋರು. ಈ ಕಡೆ ಹೋದ್ರೆ ಅಂಜಿಕೆ ಬರ್ತಾವ ಕೆಳಗೆ ಹಂಗದ ನೋಡು. ಏ ಶಿವಮೊಗ್ಗ, ಶಿವಮೊಗ್ಗ, ಶಿವಮೊಗ್ಗನ ಬರುತ್ತಾ ನೋಡ ನಮಗೆ ಹೋಗ್ತದ ಗಾಡಿ, ನೋಡಿ ಹೋಗ್ಬೇಕು. ಇದಕ್ಕೆ ಕಲ್ಲ ಮಣ್ಣ ಗಾಡಿಗೂ ಹತ್ತು ಮಾಡು ಅಂದ್ರೆ ಟೆನ್ಷನ್, ಗಾಡಿಗೆ ಟೆನ್ಷನ್ ಇಲ್ಲ, ಬೇರೆ ಗಾಡಿ ಹತ್ತಬಾರ್ದು ನಾವು ನಮ್ಗೆ ಸುಮ್ಮ ಅವು ಇಲ್ಲಿ ಜನ. ಸೊ ಮುಂದೆ ಬಂದೆ ನೋಡು, ಎಲ್ಲ ಮುಗಿಸ್ಕೊಂಡು. ಓಕೆ ಓಕೆ, ಇದೇ ನೋಡಿ ಸ್ಟಾಪ್ ಮಾಡಿದ್ದು. ಉಸಿರ ದಮ್ಮಿ ಹೇಗೆ ಹೊಂಟಪ್ಪ. ಅಂದ್ರೆ ಪರ್ಮನೆಂಟ್ ತೋರ್ಸ್ಬೇಕಿಲ್ಲ, ಪರ್ಮನೆಂಟ್. ಹಾಂ, ಬಹುತ್ ಆರ, ಬಹುತ್ ಬಹುತ್ ಆರ ತಗೋ, ಬಹುತ್ ಆರ. ಸೊ ಇಲ್ಲಿ ಎಂಟ್ರಿ ಮಾಡ್ಬೇಕಪ್ಪ, ಎಂಟ್ರಿ ಮಾಡಪ್ಪ ಪಾಪ ಕಳಿಸ್ತೀನಿ. ಇಲ್ಲಿ ಜಾಗನೆಲ್ಲ ಹಚ್ಚುಕ.
ರೈಟ್, Travelling ಹಚ್ದೆ ನೋಡಪ್ಪ ನೋಡಿ. Travelling K thirty two Kannada ಹಚ್ದೆ ಇಲ್ಲಿ. ಹಚ್ಚು ಹುಡುಗ, ಹುಡುಗ ಹಚ್ಚು.
How's the ride?
अच्छा है, बहुत new experience है.
Uh, but I'm sorry, where is the first place? ये जो पहले लिखा है,
कौन?
Kalaburagi, where is it?
Kalaburagi Karnataka, Karnataka, Kerala, Kochi.
अच्छा, you're coming from Karnataka. I'm riding from Kerala, Kochi. This bike?
ವಾಹ್, bike
Uh, H R number, uh, because I am a native of Haryana, but I stay in Kochi. Uh, I work in Kochi.
Kochi ಸ್ನೇಹಿತರೆ. ಹಾಂ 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 thank you so nice to meet you. ತುಂಬ ಚಲೋ ಆಯಿತು.
Acha, you are together.
ಹಾಂ, ಟೂ ಮೆಂಬರ್ಸ್. ಹಾಂ ಹಾಂ ಹದಿನೇಳು ಸಾವಿರ.
ಮೈದ್ ಬರದ ಚೊಕ್ಕ ಬಿಡ್ರಿ.
ಈಗ ಕೈ ಅವ ಕುಣಾಗಲ್ಲ ಕೈ ನೋಡ್ರಿ ಪೂರಾ ಇದು ಶರ್ಟದ ಹಿಂಗೆ.
ಕೈ ಈಗ ಮಡಸಲ್ ಬರ್ಲಾಗ್ಯದ.
ಈಗ ಎರಡೂವರೆ ಸಾವಿರ ರೂಪಾಯಿ ಗ್ಲೌಸ್ ನೋಡಿದೆವು. ಈಗ ಎದುರಿಂದ ನೋಡ್ರಿ ಹಂಗೆ ಅದ ರಕ್ತ ತಿಕ್ಬೇಕು ಹಿಂಗೆ ಕೈ ಇಲ್ಲಿ ಬಂದಾಗ.
ಯಾಕೆ ಚಸ್ಮಾ ತೆಗೀನಿ, ವಿಡಿಯೋ ಮಾಡ್ತೀನಿ. ಆಯಿಗೊಂದ್ ಚಿಂತೆ ಅಂದ್ರೆ ಮೊಮ್ಮಗ ಒಂದ್ ಚಿಂತೆ. ಏ ವಿಡಿಯೋ
ಹ್ಞೂ ಇರು ಮತ್ತೆ ನೋಡು. ಸೊ ಇಲ್ಲಿ ಏನು ಮಾಡ್ತಕ್ಕನ ಅಂದ್ರೆ ಇಂಥ ಎರಡೂವರೆ ಸಾವಿರ ರೂಪಾಯಿ ಅಂದ ನೀವು ಮೂರು ಸಾವಿರ ಕೊಟ್ರು ಇದು ವರ್ಕ್ ಆಗಲ್ಲ. ಇಲ್ಲಿ ಇಲ್ಲಿ ವರ್ಕ್ ಆಗಲ್ಲ. ಮತ್ತು ದೋನ್ಶೆ ರೂಪಾಯಿ ಗ್ಲೌಸ್ ಅವ್ಯಾವು ಇವು
ಮತ್ತೆ ಅಲ್ತಾನ ಹೊಟ್ಟಾರ್ರಿ.
ಇತ್ತು ಅಂತಾನ ಕೊಟ್ಟಿನ ಪಾಪ ಅಂತೇಳಿ. ಇಲ್ಲಿ ಏನದ ಇಂಥ ದೋನ್ಶೆ ರೂಪಾಯಿ ಗ್ಲೌಸೇ ವರ್ಕ್ ಆಗ್ತಾವ, ಯಾಕಂದ್ರೆ ಗರಮ್ ಇರ್ತದಲ್ಲ ಈಗ. ಆ ಹಾ ಹಾಗ ಸಮ ಸಮಾಧಾನ ಆಗ್ತಾವ ಹಾಕೊಂಡ್ರೆ. ಇದು ಎರಡುನೂರು ರೂಪಾಯಿ ಗ್ಲೌಸ, ಅದು ಎರಡೂವರೆ ಸಾವಿರ ಗ್ಲೌಸ. ಲೆಕ್ಕ ನೋಡ್ರಿ, ಅದಕ್ಕೆ ಅಂತಾರಲ್ಲ ಟೈಮ ಎಲ್ಲದಕ್ಕೆ ಬರ್ತದಂತೇಳಿ. ಅದಕ್ಕೆ ಎರಡುನೂರು ರೂಪಾಯಿಗೂ ಟೈಮ್ ಬಂದದ. ಈಗ ಇದು ಹಾಕೊಂಡ್ರೆ ಏನು ಥಂಡಿಲ್ಲ ನಿಮಗೆ, ಆರಾಮ್ ಹಿಡಿಬೋದು. ಅದು ಚುಚ್ಚದಂಗೆ ಅಲ್ಲ ಚುಚ್ಚದಾರ ಅಣ್ಣ. ಖಾರ್ದುಂಗ್ಲಾ ಖಾರ್ದುಂಗ್ಲಾ ಹಾಂ, ಖಾರ್ದುಂಗ್ಲಾ ಪಾಸ್ ವರ್ಲ್ಡ್ ಹೈಯೆಸ್ಟ್ ಇತ್ತು ಮೊದಲ.
ಕರ್ದುಂಗ ಅಷ್ಟೇ.
ಹಾಂ ಹಾಂ ಖಾರ್ದುಂಗ್ಲಾ ಪಾಸ್.
ಪಾಸಲ್ಲ.
ಏ ಪಟ್ಟ ನಿಂದಿರಪ್ಪ, ತುಂಬ ಡಿಸ್ಟರ್ಬ್ ಮಾಡ್ಬೇಡ್ರಿ ನಮಗೆ.
दो लोग इधर आओ, दो
ಏ ತೆಗೆ ಅಂದಿನ ಅವ ಕಾಣಲ್ಲ ಕಿಸ ತಮ್ಮ ತ ಕಳ್ಸಕಲ್ಲ ಖಾರ್ದುಂಗ್ಲಾ ಕಾಣಿಸ್ತ ನಾಡ. ಏನೇ ಫ್ರೀಡಿ ಮಾಡುತ್ತೆ ಅವ್ರದ್ದು ಕಾಣಿಸಲ್ಲ ಕಿಸ ಇದ್ದಕ. ಪಟ್ನೆ ಮೊದಲೇ ಮೈನಸ್ ಸೆವೆನ್ ಅದ ಅಂತ ಹೇಳ್ತಿ. ಓಂ ಶ್ರೀ ಸದ್ಗುರು ಶರಣ ಬಸವೇಶ್ವರ. ಯಾಕೋ ಹಾಂ ಎತ್ತು ಎತ್ತು ಪಟ್ ಗಾಡಿ ಎತ್ತು ಎತ್ತು ಗಾಡಿ ಎತ್ತು. ಅದಕ್ಕೆ ಅದಕ್ಕೆ ಹೇಳ್ದ ತಂದು ಮಗಲ ಹಚ್ಬೇಡ ಅಂತ ಹೇಳ್ತೀನಿ ನಾನು ನಿಮಗೆ, ಕೇಳಲ್ಲ ನನ್ನ ಮಾತ. ಮಗಳ ತಂದು ಹಚ್ಚ ಬಿಡ್ತೀರಿ. ಏ ಹಂಗೆ ಎತ್ತಬಾರ್ದು, ಹಂಗೆ ಎತ್ತಬಾರ್ದು, ಹಿಂಗೆ ಎತ್ತು ಹಾಕೊಂಡು ನಿಂದಿರ್ಬೇಕು ನೀ.
Thank you thank you.
ಅದಕ್ಕೆ ಹೇಳ್ತೀನಿ ಮಗಲ ನಿಂದಿರ್ಬಾರ್ದು ಹೇಳ್ತೀನಿ, ಮಗಳ ತಂದು ಹಚ್ಚ ಬಿಡ್ತೀರಿ ಹತ್ತಂಗ.
ಏ, ಆ ಗೊಬ್ಬರ ಏನಾಗಲಿಲ್ಲ ನೋಡು.
ಏನಾಗಿಲ್ಲ ತಗೋ, ಗೊಬ್ಬರ ಏನಾಗಿಲ್ಲ, ಬರೀ ಮುರಿದದ ತೈಲಿ ಮೊದಲೇ ಅಮ್ಮ
ಮ್ಯಾಲಿಂದ ಇದು ಮುರ್ದತ್ತವ್ರ ಮುಂದಿನ. ಇಲ್ಲ ಇಲ್ಲ, ಏನಾಗಿಲ್ಲ ಏನಾಗಿಲ್ಲ.
ಏನಾಗಿಲ್ಲ ನೋಡು.
ಅದು ಸೆಟ್ ಮಾಡಕ್.
ನೀ ಏನು ಗೋಪುರದ ಮಾಡೋ ಅಟೆ ಅಟೆ ಅದಾಗದ.
ಅಣ್ಣ ಅಣ್ಣ, ನಿಂದ್ರ, ಪಟ್ ಪಟ್ ಹೊಡಿತಕೋ ವಿಡಿಯೋ.
ಈಗ ಬರ್ತಾರೆ ಬಿಡಿ ಅವ್ರು ಬರ್ತಾರೆ. ಇದೇನಾಗಿಲ್ಲ, ಒಳಗಡು ಪಟ್ನೆ ಬರ್ತಾರ ಅವ್ರು. ನೋಡು ಫ್ಲಾಗ್ ಎಲ್ಲಿಟ್ಟದಪ್ಪ.
ಫ್ಲಾಗ್, ಕರ್ನಾಟಕ ಫ್ಲಾಗ್ ಕೊಡು ಪಟ್.
ಹ್ಞೂ ಸೊ ನಾವು ಬಂದಿದ್ದು the top of the world Khardungla pass. ಹದಿನೇಳು ಸಾವಿರದ ಅಂದ್ರೆ ಹದಿನೆಂಟು ಸಾವಿರ ಲೆಕ್ಕ ಇಡ್ರಿ. ನಾನು ಹಾಂ ರೀ.
ಬಡ ಬಡ ಪಟ್ ಅಂದ್ರೆ.
ಸೊ ಈಗ ಒಂದು ಫೋಟೋ ತೊಗೊಂಡು ನಾವು ಮೇಡಮ್ ಇಲ್ಲಿದ್ದು ಬರ್ರಿ. ಇದು ಖಾರ್ದುಂಗ್ಲಾ ಪಾಸ. ಇಲ್ಲಿ ಮಿಲ್ಟ್ರಿದವ್ರು ಇರ್ತಾರೆ. ಅಲ್ಲಿ ನಾವು ಹೋಟೆಲ್ ಅವ. ಇದೊಂದು ಪಾಸ್ಪೋರ್ಟ್ ತಗೋ ಒಂದು ಬೋರ್ಡ್ ಅದ. ಇದೇ ನೋಡ್ರಿ ಒಂದು ಟಾಪ್ ಆಫ್ the world ಅಂತ ಎಲ್ಲರೂ ಬರ್ಲಿಕ್ಕೆ ಲೇ ಲಡಾಖ್ ಬಂದವರೆಲ್ಲ ಇಲ್ಲೇ ಬರ್ಬೇಕಂತ ಅನ್ಕೋತಾರ. ಸೊ ಈಗ ಏನಾಗ್ಯದ ಅಲ್ಲ, ಇದು ಹದಿನೇಳು ಸಾವಿರದ ಒಂಬೈನೂರ ಇದು ಸಾರಿ ಹದಿನೆಂಟು ಸಾವಿರ ಲೆಕ್ಕ ಇಡ್ರಿ ಇದು. ಸೊ ಇದೊಂಥರ ಎದಕ್ಕಪ್ಪ ಇಲ್ಲಿ ಬರ್ತಾರಂದ್ರೆ ಒಂದು ಅಡ್ವೆಂಚರ್ ಅಂದ್ರೆ ಟೂ ಬೈಕ್ಗೋಸ್ಕರ ಮಾಡಿದಂಥ ರೋಡ್ ಇದು. ಮೊದಲೆಲ್ಲ ಬೈಕ್ ಆ ಥರ ಅಡ್ವೆಂಚರ್ ಇತ್ತು, ಈ ಥರ ಎಲ್ಲ ಸಾಫ್ ಆಗ್ಯದ, ಚಲೋ ಆಗ್ಯದ ರೋಡ್ ಏನೋ ಓಕೆ. ಈಗ ಮೊದಲೆಲ್ಲ ಹಂಗಿದ್ದಿದ್ದಿಲ್ಲ, ಕಲ್ಲ ಮುಳ್ಳು ಹಿಂಗಂತ ಕಲ್ಲಾಗ ಐಸ್ ವಾಟರ್ ಕ್ರಾಸಿಂಗ್ ಅಂಥವೆಲ್ಲ ಇದ್ದು. ಈ ಥರ ಈಜಿ ಅದಾಗ್ಯದ ಈಗ ಎಲ್ಲರೂ ಕಾರ್ನಾಗೂ ಬರ್ಬೋದು, ಎಲ್ಲರೂ ಬರ್ಬೋದು. ಟೂರಿಸ್ಟ್ ಒಂಥರ ಹೆಚ್ಚಿಗೆ ಇಲ್ಲೆಲ್ಲ. ಇದು ಬಂದ್ರು ಹುಡುಗ ಇದೆಲ್ಲ ಇವರಿಗೆಲ್ಲ ನಾವು ಹಿಂದಾಕಿ ಬಂದಿದ್ದೆವು. ಅಲ್ಲೆಲ್ಲ ಟ್ರಾಫಿಕ್ ಜಾಮ್ ಆದಲ್ಲಿ. ಇವರೆಲ್ಲ ಎಲ್ಲಿದಾರಪ್ಪ ಅಂದ್ರೆ ಎಮ್ ಎಚ್ ಅವರು ಎನ್ ಎಚ್ ನೋಡ್ರಿ ಇಲ್ಲಿ ನಮ್ಮ ಗಾಡಿ ಚಾಲೂ ಇಟ್ಟಿನಿ, ಅವ್ರು ಗರಂ ಮಾಡತ್ತಾರ ಕೊಚ್ಚಿದವ್ರತ್ತ. ಓಹೋ ಓ ಚಾರ್ಜ್ ಏನ ಪಡ್ತ ತುಮ್ ಐಸಾ ಗರಂ ಕರೆ ತು.
I use it all the way. जब ज्यादा हो जाता ना, I put my bike cruise mode and हाथ ऐसे ऐसे। मैं डिफेंस कॉन्ट्रैक्ट।
Oh sorry, oh sorry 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 ತುಮಾರೋ को बात करे तो तुम्हारो गिरे.
हाँ हो।
ಇಲ್ಲಿ ನೋಡ್ರಿ ಏನೇ ಹೇಳ್ರಿ ನೀವು, ನಾನು ಅಂತೂ ರೈನಾಕ್ಸು ಎರಡೂವರೆ ಕ್ಲಾಸ್ ಎರಡೂವರೆ ಸಾವಿರ ಕೊಟ್ಟು ಗ್ಲೌಸ್ ತೊಗೊಂಡೀನಿ. ಅಂದ್ರೂ ಚಳಿ ಹೋಗಲ್ಲಾಗ್ಯವ ಅದ್ರಾಗ. ಚಳಿ ಹ್ಯಾಂಗಂತ ಶಾರ್ಪ್ ಹಿಡಿತು. ಬಟ್ ಈಗ ಫುಲ್ ಒಂಥರ ಏಳ್ನೂರು ರೂಪಾಯಿದ ಗ್ಲೌಸ ಫುಲ್ಲು ಗರಂ ಗರಂ ಅದಕ್ಕಂತಾರೆ. ಪ್ರತಿಯೊಂದಕ್ಕೂ ಟೈಮ್ ಬರ್ತದೆ ರೀ. ಇವತ್ತು ಏಳ್ನೂರು ರೂಪಾಯಿಗೆ ಟೈಮ್ ಬಂದದ. ಇಲ್ಲಿ ಮೈನಸ್ ಸೆವೆನ್ ಅದ, ಸೆವೆನ್ದಾಗ ನೋಡ್ರಿ ಥಂಡಿ ಹತ್ಲ ಅದ. ಸೈಲೆನ್ಸರ್ ಹಿಡಿದ ಸೈಲೆನ್ಸರ್ ಗರಮೇ ಆಗಿಲ್ಲ. ಹ್ಞೂ ಒಂದಾರ್ ಹಾಂ ಹಾಂ ಅಂದ್ರೆ ಮೈನಸ್ ಅದಲ್ಲ, ಗೊತ್ತಾಗಲ್ಲ ಏನು ಥಂಡಿ ಹಿಡಿದು ಗರಂ ಹಿಡಿದು ಅಂತೇಳಿ.
नहीं हो रहा गर्म, पता नहीं चल रहा उनको।
ಫುಲ್ಲ
रेजर देखो, उससे काम चलेगा।
ಫುಲ್ ನಮ್ಮ ಸೈಲೆನ್ಸರ್ ನಮಗೆ ಗರಂ ಗೊತ್ತಾಗಲ್ಲ ಅದು. ಇದು ಐಸ್ ನೀರು ಹಂಗ ನೋಡ್ರಿ ಇನ್ಸ್ಟಾ ಅದ.
ಈ ಐಸ್ ತೊಗೊಂಡು ನಮ್ಮ ಗಾಡಿ ಹಾಕ. ಸೊ ಇದು ಐಸ್ ಆಡ್ಕೊಂತಾರ, ಮಜಾ ಕೊಂಟ್ರ ಹೋಲತ್ತು ಐಸ. ಶೂಸ್ನ ಹೋಯ್ತು ಐಸ, ಶೂಸ್ನ ಹೋಯ್ತು. ಹಾಂ, ನಾಡು ನಮಗೆ ಹೊಡಿತಿ. ಹಾಂ, ಇದಕ್ಕೆ ಹೊರಗೆ ಹೊರಗಿರ್ತಾನೆ ಡ್ರೈವರ್ ಬೇಕಾ? ಈ ಮಷಿನ್ ಗಾಡಿ ಏನದಲ್ಲ, ಇದು ಕೊಟ್ಟ ಒಳಗೆ ಡ್ರೈವರ್ ಇಲ್ಲ. ಅಲ್ಲಿ ಹುಡುಗ ಇದ್ರ ನಿಂತಾರಲ್ಲ ಆಪರೇಟಿಂಗ್ ಮಾಡ್ಕೋತು, ಅವರೇ ಡ್ರೈವರು. ಸೊ ಇರೋ ಹುಡುಗ ಇಲ್ಲಿ ಇವ್ರ ಕೈ ರಿಮೋಟ್ ಇರ್ತದ, ಒಳಗೆ ನೀವು ಕೊಡೋದಿಲ್ಲ ಏನಿಲ್ಲ, ಅಲ್ಲಿ ಅದು ವರ್ಕ್ ಮಾಡ್ತದ. ಹಂಗದ ಭಾರಿ ಡ್ರೈವರ್ ಇಲ್ಲ ಅಂತ ಗಾಡಿ ಎಲ್ಲ ಈಗ ಮುಂದೆ ಹೋಗ ಹ್ಯಾಂಗ ರಿಮೋಟ್ ವರ್ಕ್ ಮಾಡ್ತಾರ ಹಂಗೆ ಹೋಗ್ತದ ಗಾಡಿ. ಒಂಥರ ರಿಮೋಟ್ ಕಾರ್ ಇದ್ದಂಗ, ರಿಮೋಟ್ ಕಾರ್ ಹಂಗಿಲ್ಲ ಹಂಗ ಡ್ರೈವರ್.
ನನಗೆ ಈ ಗಾಡಿ ನಡ್ಸೋದು ಭಾಳ ಖಾಶಿ ಕಾರ ಗೋಕಾಟಿಂಗ್. ಬಟ್ ಇಲ್ಲಿ ರೇಟ್ ಕೇಳಿದ್ರೆ ನಾ ಮತ್ತೆ ಮನೆಗೆ ಹೋಗ್ಬೇಕಾತ ವಾಪಸ್. ಅದಕ್ಕೆ ಅಲ್ಲತ್ತೀನಿ ನಾಡು ಕಳ್ಸಿನ ರೇಟ್ ಕೇಳ್ಕೊಂಬ ಅಂತೇಳಿ, ಎಷ್ಟು ಅದಪ್ಪ ಅಂತೇಳಿ.
ನಾವು ಸಾವಿರ ರೂಪಾಯಿ ತೀನ್ ಕಿಲೋಮೀಟರ್ ನಾವು ಲೆಕ್ಕ ಹಾಕೋರು. ಏನು ಮಾಡ್ರ ಅಂತೆಲ್ಲ ಆಟ ಆಟ ಮನಾರ ನಂಬಲ್ಲ. ಸೊ ಇಲ್ಲಿ ದಿಸ್ಕಿಟ್ಟ ಇಲ್ಲಿಂದ ಬರ್ದಾರ, ಈ ಕಡೆ ಲೆಫ್ಟಿಗೆ ಹೊಡ್ಬೇಕಪ್ಪ ಇಲ್ಲಿ.
ಹಿಂಗ ಶಿವ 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 ಸತ್ತೋಯ್ತು ಗಾಡಿ ರೇ ಫುಲ್. ಇಲ್ಲಿಂದ ಹದಿನೇಳು ಕಿಲೋಮೀಟ್ರ್ ದಿಸ್ಕಿಟ್ ಸುಯಿ ಸುಯಿ ಒಂದು ಏನಾರ ಒಂದು ಆಗೇ ಇರ್ತದೆ ನೋಡು ಜಾಮ. ಏನ್ರ ಒಂದು ಕೆಲಸ ಅದು ಅವ್ರ ಪಾಪ ಸಿಗೋದು ಆರು ತಿಂಗಳಿಗೆ ಮಳಿದಿರ್ಲದ ಕೆಲಸ ಮಾಡಕ ಅಂಥರ್ದಾಗ ಇದಿತ್ತು ಟ್ರಾಫಿಕ್ ಜಾಮ್. ನಮ್ಮ ಟೂರಿಸ್ಟ್ ಇಟ್ಟಿತ್ತು. ಈ ಕಾರ್ದ ನೋಡಿ ಎಲ್ಲಿ ಹೋಗ್ತಾನಪ್ಪ ಹೈರಾಣದ. ಈ ನಮ್ಮ ಟೂ ವೀಲರ್ನು ಹೋಗ್ಬಿಡಲ್ಲ, ಹೊಲಕ್ಕೆ ಬಿಡಲ್ಲ, ಖಲಾಸ್ ನಿಂತೀನೀಗ. ಹೋಗೋರ್ರೆ ಹೋಗ್ತಿದ್ದ ನಾವು, ಹೋಗೋರ್ನು ಅಗಲ್ ಮಾಡ್ದನು.
ಹಂಗ ಹಿಂಗ ಮಾಡಿ ಹಿಂಗ ಹಿಂಗ ಹಿಂಗೆ ಬರೋರು ನಾವು ಟ್ಯಾಂಗೋ ಮಾಡಿ. ಅದ್ರ ಡ್ರಿಲ್ ಹಾಕೋದತ್ತ, ಅದ್ರಲ್ಲಿಂದೇ ಸಾಫ್ ಮಾಡೋದು. ಬಕೆಟ್ನೇ ತಂದಿಲ್ಲ ಮನುಷ್ಯ. ನಡ್ಸೋರು ಆರ್ಮಿದವ್ರು ಇರ್ತಾರೆ ನೋಡ್ಕೊ ಎಲ್ಲ. ಯಪ್ಪ ಮತ್ತೆ ಮತ್ತೆ ನೋಡಿ ರಿಮೋಟಿಂದು ಆ ಕಾರ, ರಿಮೋಟ್ ಕಾರ್ ನೋಡ್ಕ ಒಡೆಯೋದು ನೋಡೋದು ಹೊರಗೆ ನಿಂತೆ. ಈಗ ಫುಲ್ ರಿಮೋಟ್ ಆಪ್ರೇಟಿಂಗ್ ಪೂರ. ಈಗ ನುಬ್ರಾದಾಗ ಬಂದಿದ್ದೆವು. ನುಬ್ರಾದಾಗ ಅರ್ಧಷ್ಟು ಊರ್ಕಿಂತ ಲಾಡ್ಜೆ ಭಾಳ ಅದ ಇಲ್ಲಿ. ಊರು ಕಮ್ಮ. ಪ್ರತಿಯೊಂದು ಮನೆಗೆ ಒಂದು ರೂಮ್ ಅವ್ರ ಸ್ವಂತ ಇದ್ರು ನೂರು ರೂಮ್ ಲಾಡ್ಜಿಂಗ್ ಅದ ಇಲ್ಲಿ ನುಬ್ರಾ. ಅಂತೂ ಆ ಯೂಟ್ಯೂಬ್ ಚಾನಲ್ ನಾರೇ ಉಪಯೋಗಿಸಲಾಗಿದೆ, ನೀನೇ ಉಪಯೋಗಿಸ್ತೋದು.
Hi friends, H D F C ಐತಿ ಇವತ್ತು.
ಹಾಂ, ಲಗೇಜ್. ಸೊ ನಮ್ಮ ಯೂಟ್ಯೂಬ್ ಚಾನಲ್ ಅಂತ ಅದೆಲ್ಲ ಇವತ್ತು ಎರಡನೇ ಟೈಮ್ ಲಾಭ ಆಯಿತು.
ಏನಂತ ಏನಂತ?
ಸೊ ಇಲ್ಲಂತೂ ರೂಮ್ ಇದೇ ಫಿಕ್ಸ್ ಮಾಡಿದೆವು. ಫಸ್ಟ್ ಬಂದು ಇದೇ ರೂಮ್ ಹಿಡಿದೆವು. ಸಾವಿರ ರೂಪಾಯಿ ಆಯ್ತು. ಮ್ಯಾಗ ರೂಮ್ ಚಲೋ ಅದೆಲ್ಲ. ಏನು ನೋಡಮ್ರಿ, ಏನು ಇಲ್ಲಿ ಒಂದಿನ ಇದ್ದು ಅಲ್ಲಕ್ಕೆ ಮನೆ ಏನು ಸಂಸಾರ ಮಾಡೋದು ಇಲ್ಲಿ. ಸ್ವಲ್ಪ ನಮ್ಮ ಬೆಳಗಾವಿ, ಸ್ವಲ್ಪ ಶಿವಮೊಗ್ಗದವ್ರು ಅವರು ಬಂದೆಲ್ಲ, ಅವ್ರ ಸಲ ಸ್ವಲ್ಪ ವೇಟ್ ಮಾಡಿ ನಿಂತೆವು. ಸೊ ರೂಮ್ ಹಿಡಿದಿವಲ್ಲ, ಮ್ಯಾಗ ಕೊಟ್ರಿ ಫಸ್ಟ್ ಕ್ಲಾಸ್. ನೋಡ್ರಿ, ಎಲ್ಲೋದ್ರ ಮ್ಯಾಗೆ ಕೊಡ್ತಾರೆ ನಮಗೆ. ಯಾಕಂದ್ರೆ ನೋಡೋಕೆ ದೊಡ್ಡ ಕಾಣ್ತಾವ್ರಿ ನಾವು ಏರ್ತಾವ ಅಂತೆ. ಅಂತೂ ಅಂತೂ ಓಹೋ ಹೋ, ರೂಮ್ ಹೆಂಗೆ ಮಾಡ್ರಿ. ಸೊ ಇಲ್ಲಿ ಓ ಹಾ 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 ಅಬಾ ಬಾ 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 ಹಾ ಈ ಲೆವೆಲ್ ಅದ. ಹಾಂ, ಶಿವ ಶಿವ. ಸೊ ಇದೇ ನೋಡ್ರಿ ನಮ್ಮ ರೂಮ್ ಹಿಡಿದಿದ್ದು ಇವತ್ತು. ಇದೇ ರೂಮ್ದಾಗ ಇರೋದು ಇಲ್ಲಿ. ಹೋ, ಮಸ್ತ್ ಅದ ರೂಮ, ವ್ಯೂನು ಚಲೋ ಅದ ಇದಾರ. ಫಸ್ಟ್ ಕ್ಲಾಸ್ ರೂಮ್ನು ಮಸ್ತ್ ಅದ.